N C I B Times ಮೀಡಿಯಾಗೆ ಸ್ವಾಗತ. ಪಾಕಿಸ್ತಾನದ ರೈಲನ್ನ ಬಲೂಚಿ ಬಂಡುಕೋರರು ಹೈಜಾಕ್ ಮಾಡಿದ್ದು ಹೇಗೆ ಗೊತ್ತಾ? ಈ ಒಂದು ವಿಡಿಯೋ ನೋಡಿ. ಪಾಕಿಸ್ತಾನದ ಬಲೂಚಿಸ್ತಾನ ಪ್ರಾಂತ್ಯದಲ್ಲಿ ರೈಲಿನ ಮೇಲೆ ದಾಳಿ ನಡೆಸುವ ಮೂಲಕ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಅಥವಾ ಬಲೂಚಿ ಬಂಡುಕೋರರು ಸುಮಾರು ನಾನೂರು ಪ್ರಯಾಣಿಕರನ್ನ ಒತ್ತೆಯಾಳಾಗಿ ಇರಿಸಿಕೊಂಡಿದ್ದಾರೆ. ಇನ್ನು ಮಂಗಳವಾರ ಮಧ್ಯಾಹ್ನ ಕ್ವೆಟ್ವಾದಿಂದ ಪೇಶಾವರಕ್ಕೆ ತೆರಳುತ್ತಾ ಇದ್ದಂತಹ ಒಂಬತ್ತು ಬೋಗಿಗಳಿರುವಂತಹ ಜಾಫರ್ ಎಕ್ಸ್ಪ್ರೆಸ್ ರೈಲಿನಲ್ಲಿ ಸುಮಾರು ನಾನೂರು ಜನ ಪ್ರಯಾಣವನ್ನ ಮಾಡ್ತಾ ಇದ್ರು. ಗಡಾಲರ್ ಕಣಿವೆ ಪ್ರದೇಶದ ಸಮೀಪದಲ್ಲಿ ಬಿಎಲ್ಎ ಉಗ್ರರು ರೈಲ್ವೆ ಹಳಿಯನ್ನ ಹೇಗೆ ಸ್ಫೋಟ ಮಾಡಿದ್ರು ಹಾಗೂ ಪ್ರಯಾಣಿಕರನ್ನ ಹೇಗೆ ಒತ್ತೆಯಾಳಾಗಿ ಇಟ್ಕೊಂಡಿದ್ದಾರೆ ಅನ್ನುವಂಥದ್ರ ಬಗೆಗಿನ ವಿಡಿಯೋವೊಂದನ್ನ ಬಿಡುಗಡೆ ಮಾಡಿದೆ. ನಿಜವಾಗ್ಲೂ ಈ ವಿಡಿಯೋ ನೋಡಿದ್ರೆ ಒಂದು ಕ್ಷಣ ಎದೆ ನಡುಗುತ್ತೆ. ಪತ್ರಕರ್ತ ಗೌರವ್ ಸಾವಂತ್ ಎಂಬುವವರು ವಿಡಿಯೋವೊಂದನ್ನ ಹಂಚಿಕೊಂಡಿದ್ದಾರೆ. ಈ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ವ್ಯಾಪಕವಾಗಿ ಹರಿದಾಡ್ತಾ ಇದೆ. ವಿಡಿಯೋದ ಆರಂಭದಲ್ಲಿ ಬಿಎಲ್ಎ ಲೋಗೋ ಹಾಗೂ ಹಕ್ಕಲ್ ಮೀಡಿಯಾ ಅನ್ನುವಂತಹ ಪ್ರಸ್ತುತಿ ಅಂತ ಹೇಳಿ ತೋರಿಸಲಾಗುತ್ತೆ. ನಂತರ ಹಳಿ ಸ್ಫೋಟ ಮಾಡಿದ್ದು, ಪ್ರಯಾಣಿಕರ ಜೊತೆಯಲ್ಲಿ ಬಿಎಲ್ಎ ಬಂಡುಕೋರರು ಇರೋದನ್ನ ಕೂಡ ತೋರಿಸಲಾಗಿದೆ. ವಿಡಿಯೋದಲ್ಲಿ ಬಿಎಲ್ಎ ಬಂಡುಕೋರರು ಈ ಒಂದು ವಿಡಿಯೋವನ್ನ ಬಿಎಲ್ಎ ಬಂಡುಕೋರರೇ ನಿರ್ಮಿಸಿದ್ದಾರೆ ಅನ್ನುವಂಥದ್ರ ಬಗ್ಗೆಯೂ ಕೂಡ ರಾಷ್ಟ್ರೀಯ ಸುದ್ದಿವಾಹಿನಿ ಒಂದು ವರದಿಯನ್ನ ಮಾಡಿರುವಂತದ್ದು. ಒಟ್ಟಾರೆಯಾಗಿ ನೂರಾರು ಜನ ಪ್ರಯಾಣವನ್ನ ಮಾಡ್ತಿದ್ದಂತಹ ಪ್ರಯಾಣಿಕರಿದ್ದಂತಹ ರೈಲನ್ನ ಇದೀಗ ಸೆರೆಯಾಗಿ ಇಟ್ಟುಕೊಂಡಿರುವಂತಹ ಈ ಬಂಡುಕೋರರು ಯಾವಾಗ ಯಾವ ರೀತಿಯಲ್ಲಿ ಏನ್ ಮಾಡ್ತಾರೆ ಅನ್ನುವಂಥದ್ದನ್ನ ಕಾದು ನೋಡ್ಬೇಕಾಗಿದೆ. ಒಟ್ಟಾರೆಯಾಗಿ ಈ ಒಂದು ಸುದ್ದಿಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ N C I B Times Media channel ಅನ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.